ಬೆಳಕಿನ ಹಬ್ಬವ ಸಡಗರದಿಂದ ಆಚರಿಸೋಣ. ಬೆಳಕಿನ ಹಬ್ಬವ ಸಡಗರದಿಂದ ಆಚರಿಸೋಣ. ಶ್ರಮದ ಬೆವರಿಂದ ದೀಪಗಳ ಬೆಳಗಿಸೋಣ. ಶ್ರಮದ ಬೆವರಿಂದ ದೀಪಗಳ ಬೆಳಗಿಸೋಣ. ಕಷ್ಟವೆಂಬ ತಮವ ಪ್ರಭೆಯಿಂದ ಕಳೆಯೋಣ. ಕಷ್ಟವೆಂಬ ತಮವ ಪ್ರಭೆಯಿಂದ ಕಳೆಯೋಣ. ಮನೆ ಮನೆಗಳನ್ನು ಸ್ವಚ್ಛಗೊಳಿಸುವೆವು ನಾವು. ಮನೆ ಮನೆಗಳನ್ನು ಸ್ವಚ್ಛಗೊಳಿಸುವೆವು ನಾವು. ತಳಿರು ತೋರಣ ರಂಗೋಲಿಗಳಿಂದ ಸಿಂಗರಿಸುವೆವು. ತಳಿರು ತೋರಣ ರಂಗೋಲಿಗಳಿಂದ ಸಿಂಗರಿಸುವೆವು. ಆಕಾಶ ದೀಪವ ಬಾನೆತ್ತರಕ್ಕೆ ಹಾರಿಸಿ ಸಂಭ್ರಮಿಸುವೆವು. ಆಕಾಶ ದೀಪವ ಬಾನೆತ್ತರಕ್ಕೆ ಹಾರಿಸಿ ಸಂಭ್ರಮಿಸುವೆವು. ಸಂಪತ್ತು ಸಮೃದ್ಧಿಗಾಗಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವೆವು. ರಾಮ ಸೀತೆಯರು ಅಯೋಧ್ಯೆಗೆ ಮರಳಿದ ದಿನ, ಪಾಂಡವರ ಅಜ್ಞಾತವಾಸ ಕೊನೆಯಾದ ದಿನ, ವರ್ಧಮಾನ ಮಹಾವೀರನ ಅಂತಿಮ ವಿಮೋಚನೆಯ ದಿನ, ಅಧರ್ಮದೆದುರು ಧರ್ಮವು ತಲೆ ಎತ್ತಿದ ದಿನ, ಶ್ರೀಕೃಷ್ಣನು ನರಕಾಸುರನನ್ನು ವಧಿಸಿದ ದಿನ, ಶ್ರೀಕೃಷ್ಣನು ನರಕಾಸುರನನ್ನು ವಧಿಸಿದ ದಿನ, ಬಲಿ ಎದುರು ವಿಷ್ಣುವು ಜಯಗಳಿಸಿದ ದಿನ, ಬಲಿ ಎದುರು ವಿಷ್ಣುವು ಜಯಗಳಿಸಿದ ದಿನ, ಸಮುದ್ರ ಮಂಥನದಿ ಲಕ್ಷ್ಮಿಯು ಜನನವಾದ ದಿನ, ಸಮುದ್ರ ಮಂಥನದಿ ಲಕ್ಷ್ಮಿಯು ಜನನವಾದ ದಿನ, ಕೆಡುಕಿನ ಮೇಲೆ ಒಳಿತು ಗೆದ್ದು ಬೀಗಿದ ದಿನ, ಕೆಡುಕಿನ ಮೇಲೆ ಒಳಿತು ಗೆದ್ದು ಬೀಗಿದ ದಿನ, ವಿಶೇಷ ಘಟನೆಗಳು ಘಟಿಸಿದ ದಿನ, ವಿಶೇಷ ಘಟನೆಗಳು ಘಟಿಸಿದ ದಿನ, ವಿಶೇಷ ವ್ಯಕ್ತಿಗಳ ಜನನದ ದಿನ, ವಿಶೇಷ ವ್ಯಕ್ತಿಗಳ ಜನನದ ದಿನ, ವಿಶೇಷವು ಈ ಕವಿಗೋಷ್ಠಿಯ ದಿನ, ವಿಶೇಷವು ಇಂದಿನ ಕವಿಗೋಷ್ಠಿಯ ದಿನ. ನನ್ನ ಈ ಕವನ ಸೇರಿತನ್ನ ಕವನ ಸಂಕಲನ. ಅವಕಾಶಕ್ಕಾಗಿ ಧನ್ಯವಾದ.